ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ನಿನ್ನ ಜೊತೆ ನನ್ನ ಕತೆ ಸೀರಿಯಲಿನ ಇವತ್ತಿನ ಸಂಚಿಕೆ ಏನಾಗ್ತಿದೆ ಅಂತ ನೋಡೋಣ. ಅದಕ್ಕೆ ಮುಂಚೆ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ಅವರೆಲ್ಲ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಬನ್ನಿ ಫ್ರೆಂಡ್ಸ್, ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಇಲ್ಲಿ ಮೊದಲಿಗೆ ರಾಣ ಹೇಳ್ತಾ ಇರ್ತಾನೆ, ರಾಮಯ್ಯ ಭೀಮಯ್ಯ ಸೋಮಯ್ಯ ಅಂತ ಕಸುಬು ಮಾಡೋ ಹೆಸರು ನಮ್ಮಪ್ಪ ನನಗಿಲ್ಲಿ ಇಡಲಿಲ್ಲ, ಅದ್ರ ಬದಲಿಗೆ ಒಡೆದಾಕು ಕತ್ತರಿಸಾಕು ಅಂತ ರಾಣ ಅಂತ ನನಗೆ ಹೆಸರಿಡ್ತಾ ಈ ರಾಣನಿಗೆ ಸಾಕ್ಷಿ ಅಂದರೆ ಪಂಚಪ್ರಾಣ ಅಂತ ದೇವ್ರ ಹತ್ರ ಹೇಳ್ತಾ ಇರ್ತಾನೆ. ಈ ಕಡೆ ಸಾಕ್ಷಿ ಹೇಳ್ತಾ ಇರ್ತಾಳೆ, ಈ ಥರ ಎಲ್ಲ ಕೇಳ್ಕೊಂಡು ಕಣ್ಕಂಡವ್ರಿಗೆಲ್ಲ ಸಲಾ ಮಾಡ್ಕೊಂಡು ಗುಲಾಮಿಗಿರಲು ನಾನಲ್ಲ ಅಂತ ಹೇಳ್ತಾ ಇರ್ತಾಳೆ. ನಾನು ಹೆಸ್ರಿಗೆ ಮಾತ್ರ ಸಾಕ್ಷಿ ಆದರೆ ನನಗೆ ಮನಸ್ಸಾಕ್ಷಿ ಇಲ್ಲ ಅಂತ ಹೇಳ್ತಾ ಇರ್ತಾಳೆ. ಈ ಕಡೆ ರಾಣ ಹೇಳ್ತಾ ಇರ್ತಾನೆ, ಮನಸ್ಸಾಕ್ಷಿ ಅಂತ ನಾವೇನಾದರೂ ಹೆಸರಿಟ್ಕೊಂಡಿದ್ದಿದ್ರೆ ಈ ಥರ ಸಾಕ್ಷಿ ಡೆವಲಪರ್ಸ್ನ ನಾವು ಮಾಡೋಕ್ಕಾಗ್ತಾ ಇರಲಿಲ್ಲ, ಈ ಥರ ದೊಡ್ಡ ಸಾಮ್ರಾಜ್ಯನ ಕಟ್ಟೋಕ್ಕಾಗ್ತಿರ್ಲಿಲ್ಲ ಅಂತ ಕೋಪ ಮಾಡಿಕೊಂಡು ಹೇಳ್ತಾ ಇರ್ತಾನೆ. ಈ ಕಡೆ ಸಾಕ್ಷಿ ಹೇಳ್ತಾ ಇರ್ತಾಳೆ, ಬೇರೆಯವ್ರು ಕಟ್ಟಿರೋ ಸಾಮ್ರಾಜ್ಯದ ಮೇಲೆ ಸಾಕ್ಷಿ ಅಂತ ಹೆಸರಾಕಿ ನಂದನ್ ಮಾಡ್ಕೊಳ್ಳೋದೇ ನನ್ನ ಅಭ್ಯಾಸ ಅಂತ ಇವಳು ಸಹ ಹೇಳ್ತಾ ಇರ್ತಾಳೆ. ನಾನು ಕನ್ಸು ಕಂಡಿದ್ದು ಅದು ನನಗೆ ಬೇಕೇ ಬೇಕು, ನಾನು ಏನು ಕನ್ಸು ಕಾಣ್ತೀನಿ ಅದು ನಂದು ಆಗಲೇಬೇಕು ಅಂತ ಸಾಕ್ಷಿ ಹೇಳ್ತಾ ಇರ್ತಾಳೆ. ಈ ಕಡೆ ರಾಣನು ಸಹ ಹೇಳ್ತಾ ಇರ್ತಾನೆ, ನಿನ್ಗೇನು ಆಸೆ ಇದೆ ಅದನ್ನೆಲ್ಲ ನಾನು ಈಡೇರಿಸ್ತೀನಿ, ನಿನ್ನ ಕನಸೆಲ್ಲ ನಾನು ನನಸು ಮಾಡ್ತೀನಿ ಅಂತ ಹೇಳ್ತಾ ಇರ್ತಾನೆ. ಆದರೆ ಅಂತ ಇಲ್ಲಿ ರಾಣಿ ಹೇಳ್ತಾ ಇರಬೇಕಾದ್ರೆ ಸಾಕ್ಷಿ ಹೇಳ್ತಾ ಇರ್ತಾಳೆ, ನನಗೆ ತಾಯಿ ನೆನಪೇ ಇಲ್ಲ, ತಾಯಿ ಯಾವ ಥರ ಇದ್ದಾರೆ ಅಂತ ನನಗೆ ಗೊತ್ತೇ ಇಲ್ಲ ಅನ್ಬೇಕಾದ್ರೆ ರಾಣ ಹೇಳ್ತಾ ಇರ್ತಾನೆ, ಅರ್ಜುನ ಜೊತೆ ಕೃಷ್ಣ ಇರುವಾಗೆ ಯಾವಾಗಲೂ ಸಹ ನಿನ್ನ ಜೊತೆ ನಾನು ಇದ್ದೇ ಇರ್ತೀನಿ ಅಂತ ಹೇಳ್ತಾ ಇರ್ತಾನೆ. ಈ ಕಡೆ ಸಾಕ್ಷಿ ಹೇಳ್ತಾ ಇರ್ತಾಳೆ, ನನಗೆ ಅರ್ಜುನ ಇಷ್ಟ ಇಲ್ಲ, ಅಹಂಕಾರದಿಂದ ದುರಂಕಾರದಿಂದ ಗತ್ತು ಗೌಲತ್ತಿಂದ ಮೆರೆಯೋ ನನಗೆ ದುರ್ಯೋಧನ ಇಷ್ಟ ಅಂತ ಹೇಳ್ತಾ ಇರ್ತಾಳೆ. ಇವರಿಬ್ಬರು ಇಲ್ಲಿ ಮಾತಾಡ್ತಾ ಇರ್ತಾರೆ. ಅಷ್ಟೊತ್ತಿಗೆ ದೇವಯಾನಿ ಮತ್ತು ಅಶ್ವಿನಿ ಅವರಿಬ್ಬರು ಅವ್ರ ಮನೆಗೆ ಅಂತ ಬಂದುಬಿಟ್ಟು ಬಾಡಿಗಾರ್ಡ್ ಹತ್ರ ಹೇಳ್ತಾ ಇರ್ತಾರೆ, ಈ ಥರ ರಾಣನ ನೋಡಬೇಕು ಅಂತ ಹೇಳ್ತಾ ಇರಬೇಕಾದ್ರೆ ಬಾಡಿಗಾರ್ಡ್ ಬಂದುಬಿಟ್ಟು ರಾಣನ ಹತ್ರ ಕರೆಯೋಕ್ಕೆ ಅಂತ ಬರ್ತಾ ಇರಬೇಕಾದ್ರೆ ರಾಣ ಮತ್ತು ಸಾಕ್ಷಿ ಇಬ್ಬರು ಮಾತಾಡ್ತಾ ಇರ್ತಾರೆ. ರಾಣ ಹೇಳ್ತಾನೆ, ನೋಡು ಮಗಳೇ, ನಿನಗೇನು ಬೇಕು ಹಾಗೆ ನೀನು ಇಷ್ಟದಂತೆ ಬದುಕೊಂಡಾಗ ಯಾವಾಗಲೂ ಸಹ ನಾನು ನಿನ್ನ ಜೊತೆ ಇರ್ತೀನಿ ಅಂತ ರಾಣ ಹೇಳ್ಬೇಕಾದ್ರೆ thanks dad ಅಂತ ಇಲ್ಲಿ ಸಾಕ್ಷಿ ಸಹ ಖುಷಿ ಪಡ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಬಾಡಿಗಾರ್ಡ್ ಬಂದುಬಿಟ್ಟು, ಬಾಸ್ ನಿಮ್ಮನ್ನು ಯಾರೋ ನೋಡೋಕೆ ಬಂದಿದ್ದಾರೆ ಅಂದಾಗ, ಡ್ಯಾಡ್ ಯಾರು ಬಂದಿದ್ದಾರೆ ಅಂತ ಇಲ್ಲಿ ಸಾಕ್ಷಿ ಕೇಳಬೇಕಾದ್ರೆ ಯಾರು ನೋಡೋಣ ಬಾ ಅಂತ ಇಲ್ಲಿ ಹೋಗ್ತಾ ಇರ್ತಾರೆ. ಇವರಿಬ್ಬರು ಇವತ್ತು ಹೊಸದಾಗಿ ಎಂಟ್ರಿ ಕೊಟ್ಟಿರ್ತಾರೆ. ಈ ಕಡೆ ರಾಣ ಮತ್ತು ಸಾಕ್ಷಿ ಇಬ್ಬರು ಸಹ ಬರ್ತಾ ಇರ್ತಾರೆ. ಈ ಕಡೆ ದೇವಯಾನಿ ಮತ್ತು ಅಶ್ವಿನಿ ಇಬ್ಬರು ಎದ್ದು ನಿಂತ್ಕೋತಾರೆ. ಅಷ್ಟೊತ್ತಿಗೆ ರಾಣ ಸಾಬ್ನ ಅಶ್ವಿನಿ ಪರಿಚಯ ಮಾಡ್ಕೋತಾ ಇರ್ತಾಳೆ. ಅವಾಗ ಅಶ್ವಿನಿ ಹೇಳ್ತಾಳೆ ದೇವಿಯಾನಿಗೆ, ಇವರು ರಾಣ ಸಾಬ್ ಅಂತ ಅವ್ರ ಮಗಳು ಸಾಕ್ಷಿ ಅಂತ ಅಂದಾಗ ದೇವಿಯಾನಿಗೆ ಹೇಳ್ತಾ ಇರ್ತಾರೆ, ನಿಮ್ಮ ಬಗ್ಗೆ ನಮಗೆ ಅಶ್ವಿನಿ ಎಲ್ಲ ಹೇಳಿದ್ದಾಳೆ, ಆದಷ್ಟು ಬೇಗ ನಿಮ್ಮ ಡೀಲ್ನ ನಾವು ಮಾಡಿಕೊಡ್ತೀವಿ ಅಂತ ಹೇಳಿದಾಗ ಈ ಕಡೆ ದೇವಿಯಾನಿಗೆ ತುಂಬ ಖುಷಿ ಆಗ್ತಾ ಇರುತ್ತೆ. ಈ ಕಡೆ Devayani thank you so much ಅಂತ ಹೇಳ್ತಾ ಇರಬೇಕಾದ್ರೆ ಸಾಕ್ಷಿ ಹೇಳ್ತಾಳೆ, ನಮ್ಮ ಟರ್ಮ್ ಆ್ಯಂಡ್ ಕಂಡೀಷನ್ ಬಗ್ಗೆ ನೀನು ಅಶ್ವಿನಿ ಇವ್ರ ಹತ್ರ ಹೇಳಿದ್ಯಾ ಅನ್ಬೇಕಾದ್ರೆ ದೇವಯಾನಿ ಹೌದೌದು ನನಗೆ ಅದೆಲ್ಲ ಗೊತ್ತಿದೆ ಅನ್ಬೇಕಾದ್ರೆ ಸಾಕ್ಷಿ ಹೇಳ್ತಾಳೆ, ಟೈಮ್ ಟೈಮಿಗೆ ಕರೆಕ್ಟಾಗಿ ನಮಗೆ ಅದೆಲ್ಲ ಸಿಗ್ತಾ ಇರಬೇಕು ಅನ್ಬೇಕಾದ್ರೆ ಹಣ್ಣಿನ ಮರನೇ ಕೊಡಿಸ್ತಿರ್ಬೇಕಾದ್ರೆ ಅದರಲ್ಲಿ ಹಣ್ಣಿನ ಬುಟ್ಟಿ ಕೊಡೋಕ್ಕೆ ಏನು ಕಷ್ಟನ ನನಗೆ, ಖಂಡಿತ ನಾನು ಕೊಡ್ತೀನಿ ಅಂತ ಇಲ್ಲಿ ದೇವಯಾನಿ ಹೇಳ್ತಾ ಇರ್ತಾಳೆ. ಈ ಕಡೆ ದೇವಯಾನಿ ಡೀಲ್ ಓಕೆ ಆಗ್ಬೋದಾ ಅಂತ ಅಂದಾಗ ರಾಣ ಮತ್ತು ಸಾಕ್ಷಿ ಇಬ್ಬರು ಸಹ ಎದ್ದು ನಿಂತ್ಕೊಂಡು ದೇವಿಯಾನಿಗೆ ಕೈನ ಕೊಟ್ಟು thanks ಹೇಳ್ತಾ ಇರ್ತಾರೆ. ಡೀಲ್ ಓಕೆ ಅಂತ ಅಂದಾಗ ಈ ಕಡೆ ದೇವಿಯಾನಿಗೂ ಸಹ ತುಂಬ ಖುಷಿ ಆಗ್ತಾ ಇರುತ್ತೆ.
ಇನ್ನೊಂದು ಕಡೆ ಮನೇಲಿ ರಾಮಣ್ಣ ತುಂಬ ಬೇಜಾರು ಮಾಡಿಕೊಂಡು ನಿಂತಿರ್ತಾನೆ. ಆ ಕಡೆ ಸಂಗೀತ ಕಾಫಿ ತಗೊಂಡು ಬಂದುಬಿಟ್ಟು, ರೀ ಕಾಫಿ ಕುಡೀರಿ ಅಂತ ಹೇಳ್ತಾ ಇರ್ತಾಳೆ. ನನಗೆ ಬೇಡ ಸಂಗೀತ ಅಂದಾಗ, ಯಾಕ್ರಿ ಡಲ್ಲಾಗಿದ್ದೀರಾ, ಏನಾಯಿತು ಹೇಳ್ರಿ ಬೇಕಾದರೆ. ಆ ಕಡೆ ಜಾಗಿಂಗ್ ಮುಗಿಸ್ಕೊಂಡು ಬರ್ತಾ ಇರ್ತಾನೆ. ಅಜಿತ್ ಸಹ ಬಂದುಬಿಟ್ಟು, ಅಪ್ಪ ಏನಾಯಿತು, ಯಾಕೆ ನೀವು ಡಲ್ಲಾಗಿದ್ದೀರಾ ಅಂತ ಕೇಳ್ತಾ ಇರ್ತಾನೆ. ಆದರೂ ಸಹ ಏನೂ ಸಹ ಹೇಳಲ್ಲ. ಅಪ್ಪ ನಾನು ನಿಮ್ಮ ಮಗ ಆಯಿತಾ, ನನ್ನ ಜೊತೆ ನೀವೆಲ್ಲ ಫೀಲಿಂಗ್ಸ್ನ ಶೇರ್ ಮಾಡ್ಕೋಬೋದು ಅಂತ ಹೇಳ್ತಾ ಇರ್ತಾನೆ. ಅಷ್ಟೊತ್ತಿಗೆ ಶ್ರವಣ್ ಮತ್ತು ಅಶ್ವಿನಿ, ಭೂಮಿ ಎಲ್ಲರೂ ಸಹ ಅವನ ಹತ್ರ ಬಂದು ನಿಂತ್ಕೋತಾರೆ. ಆವಾಗ ರಾಮಣ್ಣ ಹೇಳ್ತಾ ಇರ್ತಾನೆ, ನನ್ನ ಕಂಪ್ನಿಗೆ ಒಂದು ಒಳ್ಳೆ ಮೆಡಿಸನ್ ಆರ್ಡರ್ ಸಿಕ್ಕಿದೆ ಅಂದಾಗ ಇದು ಖುಷಿ ಪಡೋ ವಿಚಾರ ಅಲ್ವಾ, ಮತ್ತು ಯಾಕೆ ಬೇಜಾರಲ್ಲಿದ್ದೀರಾ ಅಂತ ಅಜಿತ್ ಕೇಳ್ತಾ ಇರ್ತಾನೆ. ಆಗ ರಾಮಣ್ಣ ಹೇಳ್ತಾ ಇರ್ತಾನೆ, ಹೌದು ಖುಷಿ ಪಡೋ ವಿಚಾರ, ಆದರೆ ನಾವು ಅದನ್ನು ಶುರು ಮಾಡೋಕ್ಕೂ ಮುಂಚೆ ಪ್ರೊಡಕ್ಷನ್ ಬೇಕಲ್ವ, ಅದನ್ನು ಫಾರಿನಿಂದ ನಾವು ತರಿಸ್ಬೇಕು ಅಂತ ಹೇಳ್ತಾ ಇರ್ತಾನೆ. ಈ ಕಡೆ ದೇವಯಾನಿಗೆ ಮಾತ್ರ ಒಳೊಳಗೆ ಖುಷಿ ಆಗ್ತಾ ಇರುತ್ತೆ. ಎಕ್ವಿಪ್ಮೆಂಟ್ ಎಲ್ಲ ತೊಗೊಬರ್ಬೇಕು, ಅದಕ್ಕೆ ನನಗೆ ಒಳ್ಳೆ ಇನ್ವೆಸ್ಟರ್ ಬೇಕು, ಆದರೆ ಅವ್ರು ಯಾರೂ ಸಹ ನನಗೆ ಸಿಕ್ಕಿಲ್ಲ, ಅದೇ ಸ್ವಲ್ಪ ಟೆನ್ಷನ್ ಆಗ್ತಿದೆ, ಒಂದೆರಡು ದಿನದಲ್ಲಿ ಸಿಗ್ಬೋದು, ಆಮೇಲೆ ನಾನು ರಿಲ್ಯಾಕ್ಸ್ ಆಗ್ತೀನಿ ಅಂತ ಇಲ್ಲಿ ಹೇಳ್ತಾ ಇರಬೇಕಾದ್ರೆ ದೇವಯಾನಿ ಮಾತ್ರ ಒಳೊಳಗೆ ಯೋಚನೆ ಮಾಡಿಕೊಂಡು ನಗಾಡ್ತಾ ಇರ್ತಾಳೆ. ಈ ಕಡೆ ಅಜಿತ್ ಹೇಳ್ತಾ ಇರ್ತಾನೆ, ಅಪ್ಪ ಏನಕ್ಕೆ ನೀವು ಈ ಥರ ಕಷ್ಟಪಡ್ತಾ ಇದ್ದೀರಾ, ಫ್ಯಾಕ್ಟ್ರಿನ ಬೇರೆಯವ್ರಿಗೂ ವಹಿಸಿ ಆರಾಮಾಗಿ ಮನೇಲಿ ಇರ್ಬೋದಲ್ಲ ಅಂತ ಹೇಳ್ತಾ ಇರಬೇಕಾದ್ರೆ ಈ ಕಡೆ ರಾಮಣ್ಣ ಹೇಳ್ತಾ ಇರ್ತಾರೆ, ಇಲ್ಲ ನಾನು ಹೆಲ್ತಿಯಾಗಿದ್ದೀನಿ ಅಂತ ಅಂದ್ಕೊಂಡ್ರೆ ನಾನು ಕೆಲಸ ಎಲ್ಲ ಮಾಡಬೇಕು, ನನಗೆ ಆಗೋವರೆಗೂ ನಾನು ಮಾಡ್ತೀನಿ, ಆವಾಗಲೇ ನನಗೆ ಹೆಲ್ತಿಯಾಗಿದ್ದೀನಿ ಅಂತ ಅನ್ಸೋದು ಅಂತ ಹೇಳ್ತಾ ಇರಬೇಕಾದ್ರೆ ಅಜಿತು ಲಾಸ್ಟಲ್ಲಿ ಮಾತಾಡಿದ್ರಲ್ಲ ಅದನ್ನು ನಾನು ಮೆಚ್ಚುತ್ತೀನಿ ಅಪ್ಪ ಅನ್ಬೇಕಂತ ಹೇಳ್ತಾ ಇರ್ತಾನೆ. ಅಷ್ಟೊತ್ತಿಗೆ ಭೂಮಿನೂ ಸಹ ಬಂದ್ಬಿಟ್ಟು, ಮಾವ ನಿಮ್ಗೆ ಎಲ್ಲಿವರೆಗೂ ಆಗುತ್ತೋ ಅಲ್ಲಿವರೆಗೂ ಮಾಡಿ ಆಯಿತಾ, ಆಮೇಲೆ ನೀವು ಆರಾಮಾಗಿರಿ, ನಿಮ್ಮ ಮಗ ಕಣ್ರೆಪ್ಪೆಯಾಗಿ ನಿಮ್ಮನ್ನು ನೋಡ್ಕೋತಾ ಇರೋ ಶಕ್ತಿವಂತ ಬುದ್ಧಿವಂತ ನಿಮ್ಮ ಮಗ ಇರಬೇಕಾದ್ರೆ ನೀವು ಯಾಕೆ ಟೆನ್ಷನ್ ತಗೋತೀರಾ ಅಂತ ಹೇಳ್ತಾ ಇರ್ತಾಳೆ.
ಅಷ್ಟೊತ್ತಿಗೆ
ಶ್ರವಣ್ ಬಂದ್ಬಿಟ್ಟು, ಬಾವ ಟೆನ್ಷನ್ ಯಾಕೆ ಮಾಡ್ಕೋತೀರಾ, ನಮ್ಮದೇ ಇಷ್ಟೆಲ್ಲ ಆಸ್ತಿ ಇರಬೇಕಾದ್ರೆ ನಾವೇ ಇನ್ವೆಸ್ಟ್ ಮಾಡೋಣ ಅಂತ ಹೇಳ್ತಾ ಇರಬೇಕಾದ್ರೆ ದೇವಿಯಾನಿಗೆ ಶಾಕ್ ಆಗ್ತಿರುತ್ತೆ. ಅವಾಗ ರಾಮಣ್ಣ ಹೇಳ್ತಾ ಇರ್ತಾರೆ, ಇಲ್ಲ ಬೇಡ ಶ್ರವಣ್, ಏನು ಗೊತ್ತಾ, ಎಷ್ಟು ಪ್ರಾಜೆಕ್ಟ್ಗಳಿಗೆ ಅಂತ ನಾವೇ ಇನ್ವೆಸ್ಟ್ ಮಾಡೋಕ್ಕಾಗುತ್ತೆ ಹೇಳು ನೋಡೋಣ, ಆಮೇಲೆ ಮುಂದಿನ ಪೀಳಿಗೆಗೆ ತುಂಬ ರಿಸ್ಕ್ ಆಗುತ್ತೆ ಅಂತ ಹೇಳ್ತಾ ಇರ್ತಾನೆ. ಸೊ ನಮಗಿಂತ ದೊಡ್ಡ ಕುಳ ಇರೋರೇ ನಮಗೆ ಬೇಕಾಗುತ್ತೆ ಇನ್ವೆಸ್ಟರ್ ಆಗಿ ಅಂತ ಹೇಳ್ತಾ ಇರಬೇಕಾದ್ರೆ ಈ ಕಡೆ ಅಶ್ವಿನಿ ಸಿಕ್ಕಿದ್ದೆ ಚಾನ್ಸ್ ಅಂತ, ಮಾವ ನನಗೆ ಒಬ್ಬರು ಇನ್ವೆಸ್ಟರ್ ಗೊತ್ತು, ನೀವು ಬೇಕು ಅಂತಂದರೆ ನಾನು ಅವ್ರನ್ನ ಪರಿಚಯ ಮಾಡ್ಕೊಡ್ತೀನಿ ಅಂತ ಹೇಳ್ತಾ ಇರ್ತಾಳೆ.
ಚಾನ್ಸ್
ಏನು ಗೊತ್ತಾ ಅಪ್ಪ, ಅವರು ನನ್ನ ಆಶ್ರಮದಲ್ಲಿದ್ದಾಗ ತುಂಬ ಹೆಲ್ಪ್ ಮಾಡ್ತಾಯಿದ್ರು, ಅವರು ತುಂಬ ಡೊನೇಟ್ ಮಾಡಿದ್ದಾರೆ, ನನಗೆ ಓದೋಕ್ಕೂ ಸಹ ಹೆಲ್ಪ್ ಮಾಡ್ತಾಯಿದ್ರು. ಸರ್ಪ್ರೈಸ್ ಏನಂದರೆ ಮೊನ್ನೆ ತಾನೇ ಅವರು ಸಿಕ್ಕಿದ್ರು, ಫಾರ್ಮಾಸ್ಯೂಟಿಕಲ್ಗೆ ನಾನು ಇನ್ವೆಸ್ಟರ್ ಮಾಡಬೇಕು ಅಂತ ಹೇಳ್ತಾ ಇದ್ರು, ಬೇಕಾದರೆ ಒಂದು ಸಲ ಮಾತಾಡ್ತೀನಿ ಅಂತಂದಾಗ ಶ್ರವಣ್ ಸಿಟಿಯಿಂದ ಸರಿ ಆಯಿತು ಮಗಳೇ ಮಾತಾಡು ಅಂತ ಹೇಳ್ತಾ ಇರ್ತಾನೆ.
ಕ್ಯೂರಿಯಸ್.
ಈ ಕಡೆ ದೇವಿಯಾನಿಗೆ ಮಾತ್ರ ಒಳೊಳಗೆ ಖುಷಿ ಆಗ್ತಿರುತ್ತೆ. ಈ ಕಡೆ ಮನೆಯವ್ರಿಗೆಲ್ಲರೂ ಸಹ ಏನೋ ನಿಜ ಅಂದ್ಕೊಂಡು ಖುಷಿ ಪಡ್ತಾ ಇರ್ತಾರೆ. ಅವಾಗ ಅಶ್ವಿನಿ ಹೇಳ್ತಾ ಇರ್ತಾಳೆ, ಸರಿಯಪ್ಪ ನಾನು ಇವಾಗಲೇ ಮಾತಾಡ್ತೀನಿ ಅಂದಾಗ ಎಲ್ಲರಿಗೂ ಸಹ ಖುಷಿ ಆಗುತ್ತೆ. ಆದರೆ ಅಜಿತ್ ಮಾತ್ರ ಅಶ್ವಿನಿ ಮೇಲೆ ಯಾವಾಗಲೂ ಸಹ ಡೌಟ್ ಪಡ್ತಲೇ ಇರ್ತಾನೆ. ಇನ್ನೊಂದು ಕಡೆ ಅಜಿತ್ ಮತ್ತು ಭೂಮಿ ಇಬ್ಬರು ಸಹ ರೂಮಲ್ಲಿ ರೆಡಿ ಆಗ್ತಾ ಇರ್ತಾರೆ. ಅವಾಗ ಅಜಿತ್ ಯೋಚನೆ ಮಾಡಿ ಹೇಳ್ತಾ ಇರ್ತಾನೆ, ಅಲ್ಲ ಈ ಅಶ್ವಿನಿಗೆ ಇಷ್ಟೆಲ್ಲ ಜನ ಕಾಂಟ್ಯಾಕ್ಟ್ ಇದೆಯಾ, ಅದು ಕೋಟಿ ಕೋಟಿ ಇನ್ವೆಸ್ಟ್ ಮಾಡೋರೆಲ್ಲ ಪರಿಚಯ ಇದೆಯಾ, ಆಶ್ರಮಕ್ಕೆ ಅವರು ಡೊನೇಟ್ ಮಾಡಿರ್ಬೋದು ಅದು ನಿಜ ಒಪ್ಕೊಳ್ಳೋಣ, ಆದರೆ ಕೋಟಿ ಕೋಟಿ ಇನ್ವೆಸ್ಟ್ ಮಾಡ್ತಾರೆ ಇವಳ ಮಾತು ಕೇಳಿ, ಹಾಗಾದರೆ ಇವಳದು ಬ್ಯಾಕ್ಗ್ರೌಂಡ್ ಬೇರೆ ಏನೋ ಇದೆ ಅಂತ ಇಲ್ಲಿ ಭೂಮಿ ಹತ್ರ ಹೇಳ್ತಾ ಇರ್ತಾನೆ. ಹಾಗಾದರೆ ಇವಳಿಗೆ ಪರಿಚಯ ಇರೋರ್ನೇನಾದರೂ ಬಿಸ್ನೆಸ್ಸಲ್ಲಿ ಇನ್ವಾಲ್ವ್ ಮಾಡಿಕೊಂಡು ಏನಾದರೂ ಅಪ್ಪ ರಿಸ್ಕಲ್ಲಿ ಸಿಗಾಕೋತಾರ, ಆ ಥರ ಏನಾದರೂ ಇರ್ಬೋದಾ ಅಂತ ಯೋಚನೆ ಮಾಡ್ತಾ ಇರ್ತಾನೆ. ಈ ಕಡೆ ಅದಕ್ಕೆ ಭೂಮಿ ಹೇಳ್ತಾ ಇರ್ತಾಳೆ, ಅಶ್ವಿನಿ ಅವರು ಏನೇ ಮಾಡಿದ್ರು ಸಹ ನೀವು ಡೌಟ್ ಪಡ್ತಿದ್ದೀರಲ್ಲ, ಅದಕ್ಕೆ ಟೆನ್ಷನ್ ಯಾಕೆ ಮಾಡ್ಕೋತಿದ್ದೀರಾ? ಆ ಸೇಟು ಯಾರು, ಹಿಂದೆ ಮುಂದೆ ಏನು ಅಂತ ವಿಚಾರಿಸಿ ಅವ್ರ ಬಗ್ಗೆ ನಿಮಗೆ ಏನಾದರೂ ಕೆಟ್ಟದಾಗಿ ಗೊತ್ತಾದರೆ ನಿಮ್ಮ ಅಪ್ಪರಿಗೋಗಿ ಹೇಳಿ ಅಂತ ಹೇಳ್ತಾ ಇರಬೇಕಾದ್ರೆ, ಪರವಾಗಿಲ್ಲ ಆಯಿತಾ, ನೀನು ಸಹ ನಂತರ ಅಂದರೆ ಪೊಲೀಸ್ ಥರನೇ ಸಹ ನೀನು ಸಹ ಇನ್ವೆಸ್ಟಿಗೇಷನ್ ಮಾಡ್ತಾ ಇದೀಯಾ ಅಂತ ಹೇಳ್ತಾ ಇರ್ತಾನೆ. ಆ ಥರ ಏನಿಲ್ಲ ಆಯಿತಾ ಸಾಹೇಬ್ರೆ, ನಮ್ಮಪ್ಪ ಯಾವಾಗಿಂದಲೂ ಸಹ ಪೊಲೀಸ್, ಅದಕ್ಕೆ ನನಗೆ ಹುಟ್ದಾಗಿಂದಲೂ ಸಹ ಪೊಲೀಸ್ ಬುದ್ಧಿನೇ ಬಂದಿದೆ ಅಂದಾಗ, ಹ್ಞೂ ಹೌದೌದು ನಿಮ್ಮಪ್ಪ ಪೊಲೀಸ್ ಆಗಿದ್ರು ನೋಡು, ಅದೆಲ್ಲ ನಿನಗೆ ಗೊತ್ತಿತ್ತು ನೋಡು, ಅದಕ್ಕೆ ಅಲ್ವಾ ಅಂತ ಅಂದಾಗ, ಹೌದು ಹೇಳೋಕ್ಕಾಗಲ್ಲ ಅಂತ ಇರ್ತಾನೆ. ಬಿಟ್ಟರೆ ನಿಮ್ಮಪ್ಪ ಪ್ರೈಮ್ ಮಿನಿಸ್ಟರ್ ಒಂಥರ ಹೇಳ್ತಾ ಇರ್ತೀಯ ಅಂತ ಇಲ್ಲಿ ಅಜಿತ್ ಭೂಮಿ ಜೊತೆ ರೇಗಾಡ್ತಾ ಇರ್ತಾನೆ. ಈ ಕಡೆ ಅಜಿತ್ ಹೇಳ್ತಾ ಇರ್ತಾನೆ, ನನಗೆ ಟೈಮ್ ಆಯಿತು, ಕರ್ಚಿಪು ಮತ್ತು ಕೋಲು ಕೊಡು ಅಂದಾಗ ತಗೊಳ್ಳಿ ಅಂತ ಕೊಡೋಕೆ ಬರಬೇಕಾದ್ರೆ, ಏ ಮೆಂಟಲ್ ಏನಾಗಿದೆ, ನಿನ್ನೆ ತಾನೇ ಹೇಳ್ತಿರ್ತಾನೆ ಎಲ್ಲರ ಮುಂದೆ ಕೊಡು ಅಂತ, ಬಾ ಕೆಳಗಡೆ ಐದು ನಿಮಿಷ ಬಿಟ್ಟು ಅಂತ ಹೇಳಿ ಹೋಗ್ತಾನೆ. ಈ ಸಿಡುಕುಮೂತಿ ಸಿದ್ದಪ್ಪಂದು ಇದೇ ಆಯಿತು ಅಂತ ಈ ಕಡೆ ಭೂಮಿ ಗೊಣಗೊಣ ಅಂತ ಗೊಣಗ್ತಾ ಇರ್ತಾಳೆ. ಇನ್ನೊಂದು ಕಡೆ ಭೂಮಿ ಓ ಸರಿ ಟೈಮ್ ಆಗಿದೆ ಇವ್ರು ಹೋಗಿರ್ತಾರೆ ಅಂತ ರೀ ರೀ ಅಂತ ಕೂಕೊಂಡು ಬರ್ತಾ ಇರ್ತಾಳೆ. ಇನ್ನೊಂದು ಕಡೆ ಮನೆಯವರೆಲ್ಲರೂ ಸಹ ಟೀ ಕುಡ್ಕೊಂಡು ಸ್ನ್ಯಾಕ್ಸ್ ತಿಂತಾ ಇರ್ತಾರೆ. ಸತ್ಯಣ್ಣ, ಸಂಗೀತ, ಅಜ್ಜಿ, ದೇವಿಯನ್ ಎಲ್ಲರೂ ಸಹ ಟೀ ಕುಡ್ಕೊಂಡು ಸ್ನ್ಯಾಕ್ಸ್ ತಿಂತಾ ಇರ್ಬೇಕಾದ್ರೆ ಅಜಿತ್ ಬಂದು ಎಲ್ಲರನ್ನೂ ದುರ್ಗುಟ್ಕೊಂಡು ನೋಡ್ತಾ ಇರ್ತಾನೆ. ದೇವಿಯಾನಿ ಸ್ಮೈಲ್ ಮಾಡಿದ್ರು ಸಹ ಈ ಕಡೆ ಅಜಿತ್ ಏನು ಮಾಡ್ತಾನೆ ಹಾಗೆ ನಿಂತ್ಕೊಂಡಾಗ ಅಪೇಕ್ಷೆ ಹೇಳ್ತಾ ಇರ್ತಾಳೆ, ಏನಾಗಿದೆ ಅಜ್ಜಿ ಇವನ್ನೆಲ್ಲರನ್ನೂ ಹಿಂಗೆ ಗುರಾಯಿಸ್ಕೊಂಡು ನೋಡ್ತಾ ಇದ್ದಾನೆ ಅಂದಾಗ, ಇನ್ನೇನು ಅವ್ನ ಚೇಲ ಬರಬೇಕಿತ್ತಲ್ಲ ರೀ ರೀ ಅಂತ ಇನ್ನೂ ಬಂದಿಲ್ವಲ್ಲ, ಅದಕ್ಕೋಸ್ಕರ ಯಾವಾಗಲೂ ಅಂದ್ಕೊಂಡೇ ಇರ್ತಾಳಲ್ಲ ಅವಳು ಬಂದಿಲ್ಲ ಅಂತ ಬೇಜಾರಾಗಿದ್ದಾನೆ ಅಂತ ಹೇಳ್ತಾ ಇರಬೇಕಾದ್ರೆ ಅಷ್ಟೊತ್ತಿಗೆ ಭೂಮಿ ರೀ ಏನ್ರಿ ನೀವು ಕರ್ಚಿಪು ಮತ್ತು ಪರ್ಸ್ ಅಲ್ಲೇ ಬಿಟ್ಟು ಬಂದಿದ್ದೀರಾ ಅಂದಾಗ, ಹೌದಾ ಚಿನ್ನ ಕೊಡು ಚಿನ್ನ ಅಂತ ಇಸ್ಕೊಳ್ಳೋಕ್ಕೆ ಅಂತ ಹೋಗ್ತಾ ಇರ್ತಾನೆ. ಆವಾಗ ಸರಿ ಸರಿ ಟಚ್ ಮಾಡಲ್ಲ, ಅಲ್ಲಿ ನೆಲಕ್ಕಿಡು ಅಂತ ಅಂದ್ಬಿಟ್ಟು ಆ ಕಟ್ಟೆ ಮೇಲೆ ಕರ್ಚಿಪು ಮತ್ತು ಪರ್ಸ್ನ ಇಟ್ಬಿಟ್ಟು ಆಮೇಲೆ ತಗೋತಾನೆ. ಆವಾಗ ಸಂಗೀತ ಹೇಳ್ತಾ ಇರ್ತಾಳೆ, ಆಹಾ ಅಮ್ಮ ನೋಡ್ದ ನನ್ನ ಮಗ ಮಾಣಿಕ್ಯ ಥರ ಆಯಿತಾ, ಜ್ಯೋತಿಷ್ಯರು ಹೇಳಿದ ಒಂದೇ ಒಂದು ಮಾತಿಗೋಸ್ಕರ ನನ್ನ ಸೊಸೆ ಮತ್ತು ಮಗ ಇಬ್ಬರೂ ಸಹ ಯಾವ ಥರ ನಿಯಮನ ಪಾಲಿಸ್ತಾ ಇದ್ದಾರೆ ನೋಡು, ಇವಾಗೇನಂತೀಯ ಅಂತ ಹೇಳ್ತಾ ಇರ್ತಾಳೆ. ಅಯ್ಯೋ ಪಾಪ ನನ್ನ ಮಗ ಅಂತ ಮತ್ತೆ ಸಂಗೀತ ಹೇಳ್ತಾ ಇರಬೇಕಾದ್ರೆ, ನಾನು ಜ್ಯೋತಿಷ್ಯರು ಬಂದು ಹೇಳೋವರೆಗೂ ಸಹ ನಾನು ಹೀಗೆ ಇರ್ತೀನಿ ಅಮ್ಮ ಎನ್ ಟಿ ಪಿ ಥರ ಅಂದಾಗ, ಅದೆಂಥದ್ದು ಎನ್ ಟಿ ಪಿ ಅಂತ ಅಪೇಕ್ಷೆ ಕೇಳಬೇಕಾದ್ರೆ ನೋ ಟಚ್ ಪಾಲಿಸಿ ಅಂತ ಆಯ್ತಾ ಅಂದ್ಬಿಟ್ಟು ಹೇಳ್ತಿರ್ಬೇಕಾದ್ರೆ ಇಲ್ಲಿ ಸತ್ಯಣ್ಣ ಬಾರಪ್ಪ ಹೋಗೋಣ ಟೈಮ್ ಆಗಿದೆ ಅಂತ ಕರಿತಿರ್ಬೇಕಾದ್ರೆ, ನಡೀರಿ ಸತ್ಯಣ್ಣ ಹೋಗೋಣ ಅಂದ್ಬಿಟ್ಟು ಬಾ ಚಿನ್ನ ಹೋಗೋಣ ಅಂತಾನೆ. ಅವಾಗ ಕೈ ಟಚ್ ಮಾಡ್ದಂಗೆ ಹಾಗೆ ನಿಂತ್ಕೊಬಿಟ್ಟು, ಅಮ್ಮ ನೋಡಮ್ಮ ಇದು ಎನ್ ಟಿ ಪಿ ಆಯಿತಾ, ನೋಡೆ ಅಕ್ಕಯ್ಯ ಇದು ಎನ್ ಟಿ ಪಿ, ನಾವು ಹೋಗ್ತಾ ಇದ್ದೀವಿ ಅಂತ ಹೇಳ್ಬಿಟ್ಟು ಈ ಕಡೆ ಡ್ಯೂಟಿಗೆ ಅಂತ ಹೊರಟು ಬರ್ತಾ ಇರ್ತಾರೆ. ಇನ್ನೊಂದು ಕಡೆ ದೇವಿಯಾನಿ ಟೆನ್ಷನಿಂದ ಒದ್ದಾಡ್ತಾ ಇರ್ತಾಳೆ, ಓಡಾಡ್ತಾ ಇರ್ತಾಳೆ. ಅಲ್ಲಿಗೆ ಅಶ್ವಿನಿ ಬಂದುಬಿಟ್ಟು, ಮೇಡಮ್ ಏನಾಯಿತು, ನೀವು ಯಾಕೆ ಈ ಥರ ಟೆನ್ಷನ್ ಮಾಡ್ಕೊಂಡಿದ್ದೀರಾ ಅಂದಾಗ, ನನಗಿಲ್ಲಿ ಹತ್ಕೊಂಡು ಉರಿತಾ ಐತೆ ಅಂತ ಹೇಳ್ತಾ ಇರ್ತಾಳೆ. ಅಲ್ಲ ಮೇಡಮ್, ಇನ್ವೆಸ್ಟರ್ ಬೇರೆ ಸಿಕ್ಕಿದ್ರು, ಇವತ್ತು ರಾಮ್ಗೆ ಮೀಟಿಂಗ್ ಬೇರೆ ಅರೇಂಜ್ ಮಾಡಿದ್ವಿ, ಆ ಖುಷಿಲಿ ಇರ್ತೀರಾ ಅಂತಂದರೆ ಯಾಕೆ ಈ ಥರ ಟೆನ್ಷನ್ ಮಾಡ್ಕೊಂಡಿದ್ದೀರಾ ಅಂದಾಗ, ಇನ್ನೇನು ಮಾಡಲಿ, ಆ ಶ್ರೀರಂಗಪಟ್ಟಣದ್ದು ಕೇಸು ಒಂದು ತಿಂಗಳಾಯಿತು ಮುಗಿದ್ರೂ ಸಹ ನನ್ನ ಜೊತೆ ಅಜಿತ್ತು ಮಾತಾಡ್ತಾ ಇಲ್ಲ, ನನ್ನನ್ನು ಒಂಥರ ನೋಡ್ತಾ ಇದ್ದಾನೆ, ಅದಕ್ಕೆ ಟೆನ್ಷನ್ ಆಗ್ತಿದೆ ಅಂತ ಹೇಳ್ತಾ ಇರ್ತಾಳೆ. ಅಜಿತ್ ಎಷ್ಟೇ ಮಾತಾಡ್ಸಿದ್ರು ಮಾತಾಡಲ್ಲ, ನನ್ನನ್ನು ಒಂಥರ ನೋಡ್ತಾನೆ, ಅವನಿಗೆ ಅನುಮಾನ ಜಾಸ್ತಿ ಆಗಿದೆ ಹೊರತು ನಾನು ಮೊದಲು ಅವನ ಜೊತೆ ಮಾತಾಡಬೇಕು, ಮೊದಲಿನ ಥರ ನಾನು ಇರಬೇಕು, ಇಲ್ಲ ಅಂತಂದರೆ ಆ ಭೂಮಿ ಓಡಿಸಿದ ಮೇಲೆ ನನ್ನ ಮಗಳನ್ನ ಮದುವೆ ಮಾಡಬೇಕು ಅಂತ ನಾನು ಅಂದ್ಕೊಂಡಿದ್ದೀನಿ ಆಯಿತಾ, ಮನೆಯವರೆಲ್ಲರೂ ಸಹ ಸಿಂಪತಿಯೇ ನನ್ನ ಕಾರಣ, ಅದು ಅದಕ್ಕೋಸ್ಕರ ನಾನು ಮದುವೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಆದರೆ ಅವು ಈ ಥರ ನನ್ನನ್ನು ಅನುಮಾನ ನೋಡ್ತಿದ್ರೆ ಅಜಿತ್ ಹೇಗೆ ಮದುವೆ ಆಗ್ತಾನೆ ಹೇಳು ನೋಡೋಣ. ಮೊದಲು ನಾನು ಅವನಿಗೆ ಹೇಗಿದ್ನೋ ಆ ರೀತಿ ನಾನು ಇರಬೇಕು, ಏನಾದರೂ ಒಂದು ಐಡಿಯಾ ಕೊಡು ಅಂತ ಅಶ್ವಿನಿ ಹತ್ರ ಕೇಳಬೇಕಾದ್ರೆ, ಅಲ್ಲ ಮೇಡಮ್ ನಾನೇನು ಮ್ಯಾಜಿಕ್ ಬಾಕ್ಸಾ, ನಾನು ಎಲ್ಲಿಂದ ಐಡಿಯಾ ತಂದು ಕೊಡಲಿ, ನೀವು ಹೇಳಿದ ತಕ್ಷಣ ಕೊಡೋಕ್ಕೆ ಅಂತ ಹೇಳ್ತಾ ಇರ್ತಾಳೆ. ಈ ಕಡೆ ಅಶ್ವಿನಿ ಹೇಳ್ತಾ ಇರ್ತಾಳೆ, ಫಸ್ಟು ಪ್ರಿಯಾರಿಟಿ ಏನಿದ್ರು ಇನ್ವೆಸ್ಟರ್ನ ನಾವು ರಾಮ್ಗೆ ಪರಿಚಯ ಮಾಡ್ಸೋಣ ಆಯಿತಾ, ಆಮೇಲೆ ನಿಮಗೂ ಒಂದು ಸೊಲ್ಯೂಷನ್ ಏನಾದರೂ ಹುಡ್ಕೋಣ, ಟೆನ್ಷನ್ ಮಾಡ್ಕೋಬೇಡಿ ಅಂತ ಹೇಳ್ತಾ ಇರ್ತಾಳೆ. ಇನ್ನೊಂದು ಕಡೆ ಅಜಿತ್, ಭೂಮಿ, ಸತ್ಯಣ್ಣ ಮೂರು ಜನ ಸಹ ಡ್ಯೂಟಿಗೆ ಹೊರಡ್ತಾ ಇರ್ತಾರೆ. ಅಲ್ಲಿ ರೋಡಲ್ಲಿ ಸೆಟ್ ಹಾಕ್ಬಿಟ್ಟು ಈ ಕಡೆ ಶೂಟಿಂಗ್ ನಡೀತಾ ಇರುತ್ತೆ. ಅಲ್ಲಿ ಭೂಮಿ ಹೇಳ್ತಾಳೆ, ನಿಲ್ಸಿ ನಿಲ್ಸಿ ಗಾಡಿ ನಿಲ್ಲಿಸಿ, ಶೂಟಿಂಗ್ ನಡೀತಾ ಇದೆ, ನೋಡೋಣ ನೋಡೋಣ ಅಂತ ಕಿರ್ತಾ ಇರ್ತಿರ್ಬೇಕಾದ್ರೆ, ಕಿರ್ಚಬೇಡ ಆಯ್ತಾ, ನಾನು ನಿಲ್ಲಿಸ್ತೀನಿ ಸುಮ್ಮನೆ ಬಾ ಅಂತ ಅಜಿತು ಕರ್ಕೊಬಂದು ಸೆಟ್ ಹತ್ರ ನಿಲ್ಲಿಸ್ತಾನೆ. ಈ ಕಡೆ ಬಂದ್ಬಿಟ್ಟು ಶೂಟಿಂಗ್ ನಡೀತದೆ ಶೂಟಿಂಗ್ ನಡೀತೈತೆ ಅಂತ ಇಲ್ಲಿ ಭೂಮಿ ಹೇಳ್ಬೇಕಾದ್ರೆ ಸೀನ್ ಕ್ರಿಯೇಟ್ ಮಾಡಬೇಡ ಆಯ್ತಾ, ಸುಮ್ಮನೆ ನಿಂತ್ಕೊಂಡು ನೋಡು ಅಂತ ಅಜಿತ್ ಹೇಳ್ತಾ ಇರ್ತಾನೆ. ಇವಾಗ ನೋಡು ಸತ್ಯಣ್ಣ, ಹೀರೋ ಬರ್ತಾನೆ ಆಯ್ತಾ, ಎಂಟ್ರಿ ಕೊಡ್ತಾನೆ, ಡಿಶುಮ್ ಡಿಶುಮ್ ಅಂತ ಎಲ್ಲರನ್ನೂ ಹೊಡಿತಾನೆ ಅಂತ ಅಂದಾಗ, ನನ್ನ ಹತ್ರ ಏನೂ ಹೇಳ್ಬೇಡ, ಬೇಕಾದರೆ ಸತ್ಯಣ್ಣನ ಹತ್ರ ಹೇಳು ಅಂತ ಅಜಿತ್ ಹೇಳ್ತಾ ಇರಬೇಕಾದ್ರೆ ಅಷ್ಟೊತ್ತಿಗೆ ಸೆಟ್ಟೆಲ್ಲ ರೆಡಿ ಮಾಡ್ಕೊಬಿಟ್ಟು ಅವರು ಭಿಕ್ಷುಕನ ಕರಿತಾ ಇರ್ತಾರೆ. ಅಲ್ಲಿ ಭಿಕ್ಷುಕ ಬರ್ತಾ ಇರ್ತಾನೆ, ನೀನು ಸರಿಯಾಗಿ ಮಾಡಿಲ್ಲ ಆಯಿತಾ, ಮತ್ತೆ ಇನ್ನೊಂದು ಸಲ ಬಾ ಅಂತ ಕಳಿಸ್ತಾರೆ. ಆವಾಗ ಶಿವಪ್ಪ ತಾಯಿ ತಂದೆ ಅಂತ ಸಾಂಗ್ ಆಡ್ಕೊಂಡು ಇವರು ಹನ್ನೆರಡು ರೂಪಾಯಿ ದುಡ್ಡು ಹಾಕ್ಯಾರೆ ಯಾರಾದರೂ, ಇದಕ್ಕೇನು ಕಾಫಿ ಬರುತ್ತಾ ತಿಂಡಿ ಬರುತ್ತಾ ಅಂತ ಅಲ್ಲಿ ಭವಿಷ್ಯತ್ ಕುಮಾರ್ ಜ್ಯೋತಿಷ ಬರ್ತಾ ಇರ್ತಾನೆ. ಇದೇನಿದು ಭಿಕ್ಷುಕ ಬರ್ತಾ ಇದ್ದಾನೆ, ಹೀರೋ ಬರ್ತಾ ಇಲ್ಲ ಅಂದ್ಬಿಟ್ಟು ಸರಿ ಭಿಕ್ಷುಕನೇ ನೋಡೋಣ ಅಂದ್ಬಿಟ್ಟು ನೋಡ್ತಾ ಇರಬೇಕಾದ್ರೆ ಅಲ್ಲಿ ಭವಿಷ್ಯತ್ ಕುಮಾರ್ ಜ್ಯೋತಿಷ ಇರ್ತಾನೆ. ಅವ್ರನ್ನ ನೋಡಿ ಈ ಕಡೆ ಭೂಮಿಗೆ ಶಾಕು ಮತ್ತು ಆಶ್ಚರ್ಯ ಎರಡು ಒಟ್ಟೊಟ್ಟಿಗೆ ಆಗ್ತಾ ಇರುತ್ತೆ. ಆವಾಗ ಸಾಹೇಬ್ರೆ ಅವನು ಭಿಕ್ಷುಕ ಭಿಕ್ಷುಕ ಅಂದಾಗ, ಭಿಕ್ಷುಕನ ಬಟ್ಟೆ ನೋಡಿದರೆ ನಿನಗೆ ಭಿಕ್ಷುಕ ಅನ್ನಿಸ್ತಾ ಇಲ್ಲ, ಇನ್ಯಾವ ಥರ ಅನಿಸುತ್ತೆ ಅಂದಾಗ, ಅಯ್ಯೋ ಸಾಹೇಬ್ರೆ ಅವನೇ ಭವಿಷ್ಯತ್ ಕುಮಾರ್ ಜ್ಯೋತಿಷ್ಯ ನಮ್ಮ ಮನೆಗೆ ಬಂದಿದ್ದು, ಅಪೇಕ್ಷೆ ಅವರು ಕರ್ಕೊಬಂದಿದ್ದು ಅಂದಾಗ ಆಶ್ಚರ್ಯದಿಂದ ಅವನನ್ನು ಅಜಿತ್ ಮತ್ತು ಎಲ್ಲರೂ ನೋಡ್ತಾ ಇರ್ತಾರೆ. ಆವಾಗ ಅಜಿತ್ ಹೇಳ್ತಾ ಇರ್ತಾನೆ, ನಾನು ನಿನ್ನೆನೇ ಹೇಳ್ದೆ ತಾನೆ ಏನೋ ಡ್ರಾಮಾ ಮಾಡ್ತಾ ಇದ್ದಾರೆ ಅಂತ, ನೀನೇ ನಂಬಲಿಲ್ಲ, ಇವನು ಡ್ರಾಮಾ ಆರ್ಟಿಸ್ಟು ಆಯಿತಾ, ಡಾಕ್ಟ್ರು ಪಾತ್ರನೂ ಮಾಡ್ತಾನೆ ಜ್ಯೋತಿಷ್ಯ ಪಾತ್ರನೂ ಮಾಡ್ತಾನೆ, ಹಾಗಾದರೆ ಇವನೇನಾ ಅಜ್ಜಿ ಕರ್ಕೊಬಂದಿದ್ದು, ಹಾಗಾದರೆ ನೋ ಟಚ್ ಪಾಲಿಸಿಗೆ ಇವನೇ ಕಾರಣನ ಅಂದಾಗ, ಹೌದು ಸಾಹೇಬ್ರೆ ಇವನೇ ಬಂದಿದ್ದು ಅಂತ ಅಂದಾಗ, ಸರಿ ಬಿಡು ವಿಚಾರಿಸೋಣ ಅಂತ ಅವನ ಹತ್ರ ಎಲ್ಲರೂ ಸಹ ಹೋಗ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತದೆ. ಈ ವಿಡಿಯೋ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಮಾಡಿ ಫ್ರೆಂಡ್ಸ್, ಹಾಗೆ ಫಾಲೋ ಮಾಡಿ. Thank you.